ಎಸೆವದವಧರ ರಾಗದಲ್ಲಿ ಮಿಗೆ ರಂಜಿಸುವ ಬೋಲ್ ಮಾಣಿಕ್ಯ ಮೆರೆದವು. ದಶನದೀಧಿತಿಯಿಂದ ಥಳಥಳಿಸಿದವು ಮುತ್ತುಗಳು. ಮಿಸುಪದ ದೇಹ ಛವಿಗಳಲ್ಲಿ ಢಾಳಿಸುವ ವೋಲ್ ಭೂಷಣದ ಹೇಮ ಪ್ರಸರ ಮೆರೆದವು. ಹೊಗಳೆ ಕವಿಯಾರ ಭುಜ ಲೋಚನೆಯ. ಪರಿಮಳದ ಪರಮಾಣುಗಳ ಸಂವರಿಸಿ ಮುಕ್ತಾಫಲದ ಕೆಂದಾವರೆಯ ಮರಿದುಂಬಿಗಳ ವರ್ಣಾಂತರವನಳವಡಿಸಿ ಸರಸವೀಣಾಧ್ವನಿಯ ಹಂಸೆಯ ಗರ್ವಗತಿಗಳನಾಯ್ದು ಮನ್ಮಥ ವರವಿರಿಂಚಿಯೇ ಸೃಜಿಸಿದನು ಪಾಂಚಾಲ ನಂದನೆಯ. ಸರಸಲಾವಣ್ಯಾಂಬುಮಯತನು ಸರಸಿಯಲಿ ಮುಳುಗಿರ್ದ ಯೌವನ ಕರಿಯ ಕುಂಭಸ್ಥಳವೋ ವಿಪುಳ ಪಯೋಧರದ್ವಯವೋ ತರಳನಯನವೋ ಶಫರಿಗಳೋ ತಾವರೆಯೋ ಮುಖವೋ ದುಂಬಿಗಳೋ ನಿರಿಗುರುಳುಗಳೋ ಮಣಿಗಣವೋ ರದನವೋ ಚಿತ್ರವಾಯ್ತೆಂದ. ರಾಜಸೂಯದ ಕರ್ತೃವೋಲ್ ಜಿತರಾಜಮಂಡಲವಾಯ್ತು ಮುಖವಿದು ರಾಜರಾಜನ ಪೋಲ್ದುದಳ ಕಾವೇಷ್ಠಿ ತತ್ವದಲ್ಲಿ. ರಾಜನುದ್ಯಾನದ ಓಲಾಸ್ಯ ಸರೋಜವಾಯ್ತು ತಮಾಲಪತ್ರ ವಿರಾಜಿತವು ಜನಮೇಜಯ ಕ್ಷಿತಿಪಾಲ ಕೇಳೆಂದ.
ಜನಪ ಕೇಳುಪಲಾಲಿತಾಂಜನವೆನೆಜಿತಾಕ್ಷ ವಿಪಕ್ಷವಾದವು ವಿನುತ ಕರ್ಣ ಪ್ರಣಯಗಳು ವೃಷಸೇನ ವೈರದಲ್ಲಿ. ಜನವಿಡಂಬನ ತಾರಕಾ ಮಂಡನ ಕದರ್ಥಿತ ಕುಮುದವೆನೆ ಲೋಚನಯುಗಳ ಒಪ್ಪಿದವು ವರ ಪಾಂಚಾಲ ನಂದನೆಯ. ತುಟಿಯ ಕೆಂಪಿನಿಂದ ಮಾಣಿಕ್ಯಗಳು ಹೊಳೆಯುವಂತಿದ್ದವು. ಹಲ್ಲುಗಳ ಬಿಳುಪಿನಿಂದ ಮುತ್ತುಗಳು ಹೊಳೆದವು. ಅವಳ ದೇಹ ಕಾಂತಿಯಿಂದ ಅವಳು ಧರಿಸಿದ ಆಭರಣಗಳ ಬಂಗಾರವು ಎದ್ದು ಕಾಣುತ್ತಿತ್ತು. ಆ ಕಮಲಲೋಚನೆಯನ್ನು ಹೊಗಳಬಲ್ಲ ಕವಿಯು ಯಾರು? ಸುಗಂಧದ ಪರಮಾಣುಗಳನ್ನು ಒಟ್ಟುಗೂಡಿಸಿ ಮುತ್ತು, ಕೆಂದಾವರೆ, ಮರಿದುಂಬಿಗಳ ಬಣ್ಣಗಳನ್ನು ಸೇರಿಸಿ ಇಂಪಾದ ವೀಣೆಯ ಧ್ವನಿ, ಹಂಸಗಳ ನಡೆ ಇವನ್ನು ಆಯ್ದುಕೊಂಡು ಮನ್ಮಥನೆಂಬ ಬ್ರಹ್ಮನೇ ದ್ರೌಪದಿಯನ್ನು ಸೃಷ್ಟಿಸಿದನು. ಲಾವಣ್ಯವೆಂಬ ನೀರು ತುಂಬಿದ ದೇಹವೆಂಬ ಸರೋವರದಲ್ಲಿ ಮುಳುಗಿರುವ ಯೌವನವೆಂಬ ಆನೆಯ ತಲೆಯೋ ಅಂದರೆ ನೆತ್ತಿಯೋ, ವಿಪುಲ ಸ್ತನಗಳೋ, ಚಂಚಲವಾದ ಕಣ್ಣುಗಳೋ, ಮೀನುಗಳೋ, ಕಮಲವೋ ಮುಖವೋ, ದುಂಬಿಗಳೋ ಮುಂಗುರುಳಗಳೋ, ಮಣಿಗಳೋ ಹಲ್ಲುಗಳೋ ಎಂದು ಹೇಳಲು ಬಾರದಂತೆ ದ್ರೌಪದಿಯ ಸೌಂದರ್ಯವು ವಿಚಿತ್ರವಾಗಿತ್ತು. ದ್ರೌಪದಿಯ ಮುಖವು ರಾಜಸೂಯ ಯಾಗ ಮಾಡುವವನಂತೆ ಸಮಸ್ತ ರಾಜರನ್ನು ಗೆದ್ದಿತು. ದ್ರೌಪದಿಯ ಮುಖವು ಕುಬೇರನನ್ನು ಹೋಲುತ್ತಿತ್ತು. ಕುಬೇರನು ಅಲಕಾನಗರದ ನಡುವಿದ್ದಾನೆ. ದ್ರೌಪದಿಯ ಮುಖವು ಮುಂಗುರುಳುಗಳಿಂದ ಸುತ್ತುವರಿಯಲ್ಪಟ್ಟಿತ್ತು. ರಾಜನ ಉದ್ಯಾನವನದಲ್ಲಿ ತಮಾಲಪತ್ರ ಅಂದರೆ ಹೊಂಗೆಯ ಎಲೆ ಇರುವಂತೆ ದ್ರೌಪದಿಯ ಮುಖದಲ್ಲಿ ಹಣೆಯ ಮೇಲೆ ತಮಾಲಪತ್ರವೆಂಬ ತಿಲಕವಿತ್ತು. ದ್ರೌಪದಿಯ ಎರಡು ಕಣ್ಣುಗಳು ಅಂಜನದಿಂದ ಕೂಡಿದ್ದವು, ಅಂದರೆ ಕಾಡಿಗೆಯನ್ನು ಹಚ್ಚಿದ್ದಳು. ಆದರೂ ಕೂಡ ಆಂಜನೇಯಿಂದ ಪಾಲಿಸಲ್ಪಟ್ಟ ಹನುಮಂತನ ವಿರೋಧವನ್ನು ಕಟ್ಟಿಕೊಂಡಿದ್ದವು. ಏಕೆಂದರೆ ಹನುಮಂತನು ಬ್ರಹ್ಮಚಾರಿ ಎನ್ನುವುದಾಗಿ ತಿಳಿಸಲಾಗಿದೆ. ಅವಳ ಕರ್ಣ ಪ್ರಣಯಗಳು ಕರ್ಣನ ಮಗನಾದ ವೃಷಸೇನನ ವಿರೋಧಿಗಳಾಗಿದ್ದವು. ವೃಷಸೇನ ಎಂದರೆ ಶಿವ, ಶಿವನು ಕಾಮಾರಿ. ಕುಮುದದ ಹೂಗಳು ಚಂದ್ರನಿಗೆ ಪ್ರೀತಿಪಾತ್ರವಾದಂತಹವು. ಆದರೆ ದ್ರೌಪದಿಯನ್ನು ಅಪಹಾಸ್ಯ ಮಾಡುವ ಜನರ ವಿಡಂಬನೆ ಎಂಬ ಚಂದ್ರನಿಗೆ ಅವು ವಿರೋಧಿಗಳಾಗಿದ್ದವು. ಅವಳ ಸೌಂದರ್ಯವನ್ನು ಉಪೇಕ್ಷೆ, ತಿರಸ್ಕಾರ, ಅಪಹಾಸ್ಯ ಮಾಡಲು ಬಂದವರು ಸುಮ್ಮನಾದರು.